ಮುಂದಿನ ಪದ್ಯ ಹೀಗಿದೆ. ಜನನಿಯನು ಕಾಣದಿಹ ಬಾಲಕ ನೆನೆ ನೆನೆದು ಹಲುಬುತ್ತಿರೇ, ಕತ್ತಲೆ ಮನೆಯೊಳಡಗಿದ್ದವನ ನೋಡುತ್ತ ನಗುತ ಹರುಷದಲ್ಲಿ ತನಯ ನಂಬಿಗಿದಪ್ಪಿರಂಬಿಸಿ ಕನಲಿಕೆಯ ಕಳೆವಂತೆ ಮಧುಸೂದನನು ತನ್ನವರಿದ್ದೆಡೆಗೆ ಬಂದೊದಗಿಸಲಹುವನು. ಓ ಓ ಜನನಿಯನು ಕಾಣದಿಹ ಬಾಲಕ ನೆನೆ ನೆನೆದು ಹಲುಬುತ್ತಿರೆ, ಕತ್ತಲೆ ಮನೆಯೊಳಡಗಿದ್ದು ಅವನ ನೋಡುತ್ತ ನಗುತ ಹರುಷದಲ್ಲಿ ತನಯನಂ ಬಿಗಿದಪ್ಪಿ ರಂಬಿಸಿ ಕನಲಿಕೆಯ ಕಳೆವಂತೆ ಮಧುಸೂದನನು ತನ್ನವರು ಇದ್ದೆಡೆಗೆ ತನ್ನವರು ಇದ್ದೆಡೆಗೆ ಬಂದೊದಗಿ ಸಲಹುವನು. ಪರಮಾತ್ಮ ಯಾವ ರೀತಿಯಲ್ಲಿ ಭಕ್ತ ಜನರನ್ನ ಸಂರಕ್ಷಣೆ ಮಾಡ್ತಾನೆ ಅಂತ ಈ ಪದ್ಯದಲ್ಲಿ ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ. ಜನನಿಯನು ಕಾಣದಿಹ ಬಾಲಕ. ಜನನಿ ತಾಯಿ, ತಾಯಿಯನ್ನ ನೋಡ್ತಾ ಇಲ್ಲ. ಬಾಲಕ ಅಂತಂದ್ರೆ ಶಿಶು. ಒಂದು ಶಿಶುವನ್ನ ಏನ್ ಮಾಡಿದಾಳೆ ತಾಯಿ? ಮನೆಯಲ್ಲಿ ಆಡಕ್ಕೆ ಬಿಟ್ಟಿದ್ದಾಳೆ. ತಾನು ಹೋಗಿ ಕತ್ತಲೆ ಮನೆ ಒಳಗಡೆ ತಾನು ಬಚ್ಚಿಟ್ಕೊಂಡಿದ್ದಾಳೆ. ಶಿಶು ಆಡೋಷ್ಟು ಆಡ್ತು, ಆಮೇಲೆ ತಾಯಿ ಕಾಣಿಸ್ತಾ ಇಲ್ಲ. ತಾಯಿ ಕಾಣಿಸದೇ ಇದ್ದಾಗ ಏನ್ ಮಾಡುತ್ತೆ? ನೆನೆ ನೆನೆದು ಹಲುಬುತ್ತೀರೇ. ಬಾರಿ ಬಾರಿಗೂ ಕೂಡ ತಾಯಿಯನ್ನ ಸ್ಮರಣೆ ಮಾಡ್ತಾ ಇರುತ್ತೆ, ಹಂಬಲಿಸ್ತಾ ಇರುತ್ತೆ. ಹಲುಬುತ್ತೀರೇ, ಹಂಬಲಿಸ್ತಾ ಇರುತ್ತೆ ತಾಯಿಗೋಸ್ಕರವಾಗಿ. ಯಾವಾಗ ತಾಯಿಯನ್ನು ನೋಡ್ತೀನೋ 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 ಅಂತ ಅಷ್ಟು ಹಂಬಲ ಇರುತ್ತೆ. ಹಲುಬುತ್ತೀರೇ ಕತ್ತಲೆ ಮನೆಯೊಳಡಗಿದ್ದವನ ನೋಡುತ್ತಾ. ತಾಯಿ ಕತ್ತಲೆ ಮನೆ ಒಳಗಡೆ ಇದ್ದಾಳೆ, ಮಗುವನ್ನ ನೋಡ್ತಾ ಇದ್ದಾಳೆ.
ಕತ್ತಲೆ ಮನೆಯೊಳಡಗಿದ್ದವನ ನೋಡುತ್ತ, ಆ ಮಗುವನ್ನ ನೋಡ್ತಾ ಇದ್ದಾಳೆ, ನಗುತ್ತಾ ನಗುತ್ತಾ ಇದ್ದಾಳಂತೆ. ಮಗು ಆಡೋದನ್ನ, ಮಗು ಹಂಬಲಿಸೋದನ್ನ ನೋಡಿ ತಾಯಿಗೆ ನಗು ಬರ್ತಾ ಇದೆ. ಅತ್ಯಂತ ಹರುಷದಿಂದ ತಾನು ಬರ್ತಾಳಂತೆ. ತನಯನಂ ಬಿಗಿ ದಪ್ಪಿ ರಂಭಿಸಿ ಓಡೋಡಿ ಬರ್ತಾಳೆ ತಾಯಿ. ಮಗುವನ್ನ ಎತ್ಕೊಳ್ತಾಳೆ, ಬಿಗಿದಪ್ಪುತ್ತಾಳೆ, ತನ್ನ ಕರದಿಂದ ಅದನ್ನ ಆಲಿಂಗನ ಮಾಡ್ಕೊಳ್ತಾಳೆ, ರಂಭಿಸಿ ಅದಕ್ಕೆ ಮುತ್ತನ್ನ ಕೊಡ್ತಾಳೆ ಅಲ್ವಾ, ಅದಕ್ಕೆ ಸಮಾಧಾನವನ್ನ ಮಾಡ್ತಾಳೆ. ಕನಲಿಕೆಯ ಕಳೆವಂತೆ ಆ ತಾಯಿಯನ್ನ ನಿರಂತರವಾಗಿ ಅದು ನೆನೆ ನೆನೆದು ಅದೇನು ಕನವಲಿಕೆಯನ್ನ ತೋಳಿಸ್ ತೋರಿಸ್ತಾ ಇತ್ತು. ಕನವಲಿಕೆ ಅಂದ್ರೆ ಕಳವಳ ಅಂತ. ಆ ಕಳವಳವನ್ನ ಏನು ವ್ಯಕ್ತಪಡಿಸ್ತಾ ಇತ್ತು, ಆ ಕಳವಳ ಕಳವಳವನ್ನ ಕಳೆವಂತೆ ಅದನ್ನ ಕಳೀತಾಳೆ. ಹೇಗೋ ಹಾಗೆ ಮಧುಸೂದನನು ತನ್ನವರಿದ್ದೆಡೆಗೆ ಬಂದೊದಗಿ ಸಲಹುವನು. ಮಧುನಾಮಕ ದೈತ್ಯನನ್ನ ಸಂಹಾರ ಮಾಡಿರ್ತಕ್ಕಂತಹ ಪರಮಾತ್ಮ ತನ್ನವರಿದ್ದೆಡೆಗೆ, ತನ್ನ ಭಕ್ತರು ಇದ್ದೆಡೆಗೆ ಬಂದೊದಗಿ ಸಲಹುವನು. ಅವ್ರು ಇರೋ ಕಡೆಗೇನೆ ಬಂದು ತಾನು ಸಂರಕ್ಷಣೆಯನ್ನ ಮಾಡ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಎರಡು ರೀತಿಯ ವಿವಕ್ಷೆಯಲ್ಲಿ ಇದಕ್ಕೆ ವ್ಯಾಖ್ಯಾನವನ್ನ ಮಾಡಿದ್ದಾರೆ ವ್ಯಾಖ್ಯಾನಕಾರರು. ಕತ್ತಲೆ ಮನೆಯೊಳಡಗಿದ್ದು ಅಂತ ಹೇಳಿದಾಗ ಒಂದು ಜೀವನ ವಿವಕ್ಷೆಯ ಇದನ್ನ ಇಟ್ಕೊಂಡಾಗ ಕತ್ತಲೆ ಮನೆ ಯಾವುದು ಅಂತಂದ್ರೆ, ಕತ್ತಲೆ ಮನೆ ಅಂತಂದ್ರೆ ಅದು ಲಿಂಗ ಶರೀರ. ಕತ್ತಲೆ ಮನೆಯೊಳಡಗಿದ್ದು ಅಂತಂದ್ರೆ ಯಾರು ಅಡ್ಕೊಂಡಿರೋದು ಅಂದ್ರೆ ಜೀವ ಅಂತ ಸಂಕರ್ಷಣ ಒಡೆಯರು ಈ ರೀತಿಯಾಗಿ ವ್ಯಾಖ್ಯಾನವನ್ನ ಮಾಡಿದ್ದಾರೆ. ಅಂದ್ರೆ ತಾಯಿಯಂತೆ ಪರಮಾತ್ಮ ಇದ್ದಾನೆ, ಕತ್ತಲೆ ಮನೆ ಅನ್ನುವಂಥದ್ದೇ ಈ ಲಿಂಗದೇಹ. ತಾಯಿಯನ್ನ ಕಾಣದೇನೆ ಹಂಬಲಿಸ್ತಾ ಇರ್ತಾ ಹಂಬಲಿಸ್ತಾ ಇರ್ತಾನೆ ಜೀವ. ಹಂಬಲಿಸೋದು ಅಂದ್ರೆ ಏನು? ವೇದಶಾಸ್ತ್ರಗಳಲ್ಲಿ ಪರಮಾತ್ಮನ ಬಗ್ಗೆ ಹುಡುಕ್ತಾ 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 ತಾನು ಅದನ್ನ ಧ್ಯಾನ ಮಾಡ್ತಾ ಇರ್ತಾನೆ. ಪರಮಾತ್ಮನ ಧ್ಯಾನವನ್ನ ನಿರಂತರವಾಗಿ ಮಾಡ್ತಾ ಇರ್ತಾನೆ. ಮತ್ತೆ ಯಾವಾಗ ಪರಮಾತ್ಮನ ದರ್ಶನ ಆಗತ್ತೋ, ಯಾವಾಗ ಪರಮಾತ್ಮನ ನಮ್ಮ ಹತ್ರ ಬರ್ತಾನೋ ಅಂತ ಹೀಗೆ ನೆನೆ ನೆನೆದು ಹಲುಬುತ್ತಿರೆ, ಹಲುಬ್ಕೊಳ್ತಾ ಇರ್ತಾರಂತೆ. ನಿಜವಾದ ಭಗವದ್ಭಕ್ತರ ಲಕ್ಷಣ ಇದು, ಹಲುಬ್ಕೋತಾ ಇರ್ತಾರಂತೆ. ಯಾಕಂದ್ರೆ ಯಾವಾಗ ಪರಮಾತ್ಮನ ದರ್ಶನ ಆಗತ್ತೆ, ಯಾವಾಗ ಪರಮಾತ್ಮ ನಮ್ಮ ಮೇಲೆ ಅನುಗ್ರಹವನ್ನು ಮಾಡ್ತಾನೆ ಅಂತ ಹಲುಬುತ್ತಾ ಇರ್ತಾರಂತೆ. ಅವ್ರು ಎಂಥವರು? ಕತ್ತಲೆ ಮನೆಯಲ್ಲಿ ಇರ್ತಕ್ಕಂಥವರು. ಕತ್ತಲೆ ಮನೆ ಅಂತಂದ್ರೆ ಇದು ಜೀವರ ವಿವಕ್ಷೆಯ ನಾವು ಹೇಳ್ತಾ ಇರೋದು. ಅಂದ್ರೆ ಲಿಂಗದೇಹದಲ್ಲಿ ಇದ್ದಾರೆ, ಲಿಂಗದೇಹವನ್ನ ಆವರ್ಕವನ್ನಾಗಿ ಹೊಂದಿದ್ದಾರೆ, ಅದೇ ಕತ್ತಲೆ ಮನೆ.
ಹೀಗೆ ಕತ್ತಲೆ ಮನೆಯೊಳಡಗಿದ್ದು ಇದು ಒಂದಾದ್ರೆ, ಇನ್ನು ಕತ್ತಲೆ ಮನೆಯೊಳಡಗಿದ್ದು ಇನ್ನೊಂದು ರೀತಿಯ ವ್ಯಾಖ್ಯಾನ. ಕತ್ತಲೆ ಮನೆಯೊಳಡಗಿದ್ದು ಯಾರು? ತಾಯಿ. ತಾಯಿಯಾದವಳು ಕತ್ತಲೆ ಮನೆಯಲ್ಲಿ ಒಳಗಡೆ ಇದ್ದಾಳೆ. ತಾಯಿಯಾದವಳು ಕತ್ತಲೆ ಮನೆಯೊಳಗಡೆ ಇದ್ದಾಳೆ ಅಂತಂದ್ರೆ ತಾಯಿ ಸದೃಶನಾಗಿರ್ತಕ್ಕಂತಹ ಪರಮಾತ್ಮ ಅವನು ನಮಗೆ ಗೊತ್ತಿಲ್ಲದೆ ಇರತಕ್ಕಂತಹ ಸ್ಥಳದಲ್ಲಿ ಪರಮಾತ್ಮ ಇದ್ದಾನೆ. ಅವನು ಅಭಿವ್ಯಕ್ತನಾಗ್ತಾ ಇಲ್ಲ ಅಂತ ಅರ್ಥ. ಅವನ ಅಭಿವ್ಯಕ್ತಿ ನಮ್ಮಲ್ಲಿಲ್ಲ. ಯಾಕೆ ಅಂತಂದ್ರೆ ಬಿಂಬರೂಪಿಯಾಗಿ ಪರಮಾತ್ಮ ಎಲ್ಲ ಸಕಲ ಜೀವರಾಶಿಗಳಲ್ಲೂ ಇದ್ದಾನೆ, ಆದರೆ ಅವನ ಅಭಿವ್ಯಕ್ತಿ ಇಲ್ಲ. ಅವನು ಎಲ್ಲಿದ್ದಾನೆ ನಮಗೆ ಗೊತ್ತಿಲ್ಲ. ಆದ್ರಿಂದ ಅವನು ಕತ್ತಲೆ ಮನೆಯೊಳಡಗಿರುವವನಂತೆ ಇದ್ದಾನೆ. ಹಾಗಿದ್ದಾಗ ತಾಯಿ ಹೇಗೆ ಕತ್ತಲೆ ಮನೆ ಒಳಗಡೆ ಇದ್ದಾಗ ಇದ್ದು ತಾನು ಮಗುವನ್ನ ನೋಡ್ತಾ ಇರ್ತಾಳೋ ಹಾಗೆ ಪರಮಾತ್ಮನು ಕೂಡ ಒಂದು ದಡದಲ್ಲಿ ನಿಂತು, ಅಂದ್ರೆ ಎರಡು ಆವರಕಗಳಿದೆ ಜೀವನಿಗೆ, ಒಂದು ಜೀವಾಚ್ಛಾದಿಕ, ಇನ್ನೊಂದು ಪರಮಾಚ್ಛಾದಿಕ ಅಂತ. ಜೀವಾಚ್ಛಾದಿಕ ಅಂತಂದ್ರೆ ಅದು ಲಿಂಗದೇಹವೇ ಜೀವಾಚ್ಛಾದಿಕ ಅಂತ. ಇನ್ನು ಪರಮಾಚ್ಛಾದಿಕ ಅಂತಂದ್ರೆ ಪರಮಾತ್ಮನ ಇಚ್ಛೆ. ಆ ಪರಮಾತ್ಮನ ಇಚ್ಛೆ ಏನಿದೆ ಅದೇ ಅವನ ಮಾಯಾ ಅಂತ ನಾವು ಕರಿಬಹುದು. ಆ ಮಾಯಾದ ಇನ್ನೊಂದು ದಡದಲ್ಲಿ ಪರಮಾತ್ಮ ನಿಂತಿದ್ದಾನೆ, ಅಂದ್ರೆ ಆಚೆ ಕಡೆಗೆ ನಿಂತಿದ್ದಾನೆ. ಮಧ್ಯದಲ್ಲಿ ಎರಡು ಪರದೆಗಳಿದೆ. ಅದನ್ನೇ ಅಂದಿದ್ದು ಕತ್ತಲೆ ಮನೆಯೊಳಡಗಿದ್ದು ಅಂತ. ಜೀವನಿಗೆ ಲಿಂಗದೇಹದ ಆವರಕ ಇದೆ, ಪರಮಾತ್ಮ ಆ ಕಡೆ ನಿಂತಿದ್ದಾನೆ. ಆದ್ರಿಂದ ಯಾವಾಗ ದರ್ಶನ ಆಗಬೇಕು? ಯಾವಾಗ ಈ ಲಿಂಗದೇಹ ಭಂಗ ಆಗತ್ತೋ ಆವಾಗ ಪರಮಾತ್ಮನ ದರ್ಶನ ಆಗತ್ತೆ. ಆದ್ರಿಂದ ಅದಕ್ಕೋಸ್ಕರ ಭಕ್ತರಾದವರು ಏನ್ ಮಾಡ್ತಾ ಇರ್ತಾರೆ? ಹಲುಬ್ಕೋತಾ ಇರ್ತಾರೆ, ಅಂದ್ರೆ ಕಳವಳಿಸ್ತಾ ಇರ್ತಾರೆ. ಯಾವಾಗ ಪರಮಾತ್ಮನ ದರ್ಶನ ಆಗತ್ತೆ, ಯಾವಾಗ ಪರಮಾತ್ಮನನ್ನು ನೋಡ್ತೇನೋ ಅಂತ ಹಾಗೆ ಹಲುಬ್ತಾ ಇರತಕ್ಕಂತಹ ಭಕ್ತರನ್ನು ನೋಡಿ ಪರಮಾತ್ಮ ಕರುಣಾಳು ಆಗಿರ್ತಕ್ಕಂಥವನು. ಅದಕ್ಕೆ ಕರುಣಾ ಸಂಧಿಯಲ್ಲಿ ಸೇರಿಸಿದ್ರು. ಕರುಣಾ ಸಮುದ್ರನಾಗಿರ್ತಕ್ಕಂತಹ ಪರಮಾತ್ಮ ಎಲ್ಲಿ ಭಕ್ತರಿರ್ತಾರೋ ಭಕ್ತರು ಇವನನ್ನು ಹುಡ್ಕೊಂಡು ಹೋಗುವಷ್ಟಿಲ್ಲ, ಎಲ್ಲಿ ಭಕ್ತರಿರ್ತಾರೋ ಅಲ್ಲೇ ಬಂದು ಪರಮಾತ್ಮ ಇವರನ್ನ ರಕ್ಷಣೆ ಮಾಡ್ತಾನೆ. ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವ, ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವನೋ. ಎಲ್ಲಿ ಭಕ್ತರು ಕರೀತಾರೆ ಅಲ್ಲೇ ಬಂದು ಒದಗುತ್ತಾನೆ ಪರಮಾತ್ಮ. ಅದನ್ನೇ ಇಲ್ಲಿ ಹೇಳಿದ್ದು, ತನ್ನವರಿದ್ದೆಡೆಗೆ ಬಂದೊದಗಿ ಸಲಹುವನು. ಸಾಂದರ್ಭಿಕವಾಗಿ ಒಂದು ಘಟನೆ ಜ್ಞಾಪಕ ಬರ್ತಾ ಇದೆ. ಶ್ರೀಪಾದರಾಜರ ಆರಾಧನಾ ಮಹೋತ್ಸವ ನಡೀತಾ ಇದೆ. ಶ್ರೀಪಾದರಾಜರು ಇಡೀ ಸಂಸ್ಥಾನ ಎಲ್ಲಿಗೆ ಹೋಯ್ತು? ಒಂದು ಕಾಡಿಗೆ ಹೋಯ್ತು, ವನದ ಮಧ್ಯೆ ಹೋಯ್ತು. ಕಾಡಿನಲ್ಲಿ ಏನ್ ಸಿಗತ್ತೆ? ಎಲ್ಲರೂ ಪರೀಕ್ಷೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅರವತ್ತು ನಾಲ್ಕು ಭಕ್ಷ್ಯಗಳನ್ನ ಶ್ರೀಪಾದರಾಜರು ಪ್ರತಿನಿತ್ಯ ಪರಮಾತ್ಮನಿಗೆ ರಂಗವಿಠಲ, ಹಯಗ್ರೀವ, ಗೋಪಿನಾಥ ದೇವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ರು.
ಆದ್ರೆ ಆ ಅರವತ್ತು ನಾಲ್ಕು ಭಕ್ಷ್ಯಗಳನ್ನ ಇವಾಗ ಕಾಡಿನ ಮಧ್ಯದಲ್ಲಿ ಹೇಗೆ ಸಮರ್ಪಣೆ ಮಾಡ್ತಾರೆ ಶ್ರೀಪಾದರಾಜರು ಅಂತ ಅವರಿಗೆ ಸಂದೇಹ ಆಯಿತು. ಎಲ್ಲರಿಗೂ ಕೂಡ ಒಂದು ರೀತಿ ಕಳವಳ, ಹೇಗ್ ಮಾಡ್ತಾರೆ ಹೇಗ್ ಮಾಡ್ತಾರೆ, ಎಲ್ಲಿ ಸಿಗತ್ತೆ ಈ ಭಕ್ಷ್ಯಗಳೆಲ್ಲಿ, ಈ ಪದಾರ್ಥಗಳೆಲ್ಲಿ ಸಿಗತ್ತೆ ಭಕ್ಷ್ಯಗಳನ್ನ ಮಾಡಿಸಲಿಕ್ಕೆ ಅಂತ ತುಂಬಾ ಕಳವಳ ಆಯ್ತು. ಆಗ ಪರಮಾತ್ಮ ಏನ್ ಮಾಡ್ದ, ಅದ್ಭುತವಾದಂತಹ ಮಹಿಮೆ. ಎಲ್ಲೋ ಶೆಟ್ಟಿ ಒಬ್ಬ ತಾನು ತಿರುಪತಿ ಕಡೆಗೆ ಯಾತ್ರೆಯನ್ನ ಹೊರಟಿದ್ದ, ಬಂಡಿಯನ್ನ ಹಾಕೊಂಡು ಪದಾರ್ಥಗಳನ್ನೆಲ್ಲ ತಗೊಂಡ್ಕೊಂಡು ತಿರುಪತಿ ಯಾತ್ರೆಗೆ ಹೋಗಿದ್ದ. ಆಗ ರಾತ್ರಿ ಸ್ವಪ್ನದಲ್ಲಿ ಬಂದು, ನೀನು ನನಗೆ ಸಮರ್ಪಣೆ ಮಾಡೋದು ಒಂದೇ, ಇಲ್ಲೇ ಹತ್ರದಲ್ಲೇ ಶ್ರೀಪಾದರಾಜರ ಸಂಸ್ಥಾನ ಬಂದಿದೆ, ಅಲ್ಲಿ ಹೋಗಿ ಸಮರ್ಪಣೆಯನ್ನ ಮಾಡು ಅಂತ ಹೇಳಿಬಿಟ್ಟ. ಶ್ರೀನಿವಾಸ ಬಂದು ಸ್ವಪ್ನದಲ್ಲಿ ಆದೇಶ ಮಾಡಿದಂತೆ ತಾನು ತಂದು ಇಡೀ ಬಂಡಿಯಲ್ಲಿರ್ತಕ್ಕಂತಹ ಏನೇನು ಪದಾರ್ಥಗಳಿತ್ತೋ ಎಲ್ಲವನ್ನೂ ಶ್ರೀಪಾದರಾಜರ ಪಾದಾರವಿಂದಕ್ಕೆ ಸಮರ್ಪಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ ಹೋದ. ಆಗ ಮತ್ತೆ ಮಾರನೇ ದಿನ ಎಲ್ಲವನ್ನೂ ಕೂಡ ಅರವತ್ತು ನಾಲ್ಕು ಭಕ್ಷ್ಯಗಳನ್ನ ಕಾಡಿನಲ್ಲಿ ಮಧ್ಯದಲ್ಲಿದ್ದರೂ ಕೂಡ ತಾವು ಅದನ್ನ ಪರಮಾತ್ಮನಿಗೆ ಸಮರ್ಪಣೆಯನ್ನ ಮಾಡಿದ್ರು. ಎಲ್ಲಿ ಭಕ್ತರು ಕರೆದರಲ್ಲಿಯೇ ಬಂದೊದಗುವನು, ತನ್ನವರಿದ್ದೆಡೆಗೆ ಬಂದೊದಗಿ ಸಲಹುವನು. ತನ್ನವರು ಎಲ್ಲಿರ್ತಾರೆ ಅದೇ ಕಡೆಗೆ ಬಂದು ಪರಮಾತ್ಮ ರಕ್ಷಣೆಯನ್ನ ಮಾಡ್ತಾ ಇರ್ತಾನೆ ಅನ್ನೋದು ವಿಶೇಷವಾಗಿ ಈ ಪದ್ಯದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಇದು ಒಂದು ದೃಷ್ಟಾಂತ ಆದರೆ ಇನ್ನೂ ಒಂದು ದೃಷ್ಟಾಂತ ಇದೆ. ಕೂರ್ಮದಾಸರು ಅಂತ ಎರಡೂ ಕಾಲುಗಳಿಲ್ಲದೆ ಇರತಕ್ಕಂತಹ ವ್ಯಕ್ತಿ, ಕೈಕಾಲುಗಳೇ ಇಲ್ಲದೆ ಇರತಕ್ಕಂತಹ ವ್ಯಕ್ತಿ, ಪ್ರತಿನಿತ್ಯ ಭಜನೆಯನ್ನ ಮಾಡಬೇಕು. ವಿಠ್ಠಲನ ಭಜನೆ ಎಲ್ಲಿ ನಡೀತಾ ಇರುತ್ತೋ ಅಲ್ಲಿ ತೆವಳುಕೊಂಡು ತೆವಳುಕೊಂಡು ಹೋಗ್ಬೇಕು, ಹೋಗಿ ಅಲ್ಲಿ ವಿಠ್ಠಲ ಭಜನೆಯನ್ನ ಕೇಳಬೇಕು. ಆ ತರ ಚಾರಿತ್ರ್ಯ ಅವರದು. ಆ ಕೂರ್ಮದಾಸರಿಗೆ ಒಂದು ದಿನ ಏನಾಯ್ತು, ನಾನು ಏನಾದ್ರೂ ಮಾಡಿ ಪಾಂಡುರಂಗನ ದರ್ಶನಕ್ಕೆ ಹೋಗಬೇಕು, ಪಂಡರಾಪುರಕ್ಕೆ ಹೋಗಬೇಕು ಅಂತ ಬಹಳಷ್ಟು ಆಸೆ ಆಯ್ತು. ಹಾಗೆ ಏನ್ ಮಾಡ್ತಾರೆ, ಪಂಡರಾಪುರಕ್ಕೆ ಹೊರಟಿದ್ದಾರೆ. ತೆವಳುಕೊಂಡು ತೆವಳುಕೊಂಡು ತಾವು ಹೊರಟೇ ಬಿಟ್ರಂತೆ. ಹಾಗೆ ಒಂದು ರಹದಾರಿಯಷ್ಟು ಬಂದಿದ್ದಾರೆ. ಒಂದು ರಹದಾರಿಯಷ್ಟು ಬಂದಾಗ ಅಲ್ಲಿ ಆ ಏನಾಯ್ತು, ಅವರಿಗೆ ತುಂಬಾ ಸುಸ್ತಾಯ್ತು. ನೀರಡಿಕೆ, ಬಾಯಾರಿಕೆ ಎಲ್ಲ ವಿಪರೀತ ಜಾಸ್ತಿ ಆಗ್ತಾ ಹೋಯ್ತು. ತುಂಬಾ ಹೊಟ್ಟೆ ಹಸಿವು, ನೀರಡಿಕೆ ಆದಾಗ ಪರಮಾತ್ಮ ತಾನು ಒಂದು ಶ್ರೀಮಂತರ ವೇಷದಲ್ಲಿ ತಾನು ಬಂದಿದ್ದಾನೆ. ಶ್ರೀಮಂತರ ವೇಷದಲ್ಲಿ ತಾನು ಬಂದಿದ್ದಾನೆ. ಬಂದು ಶ್ರೀಮಂತರ ವೇಷದಲ್ಲಿ ತಾನು ಬಂದಿದ್ದಾನೆ. ಬಂದು ನೀನು ಇನ್ನು ಮುಂದೆ ಒಂದು ರಹದಾರಿಯಷ್ಟು ನಡಿ, ಒಂದು ರಹದಾರಿಯಷ್ಟು ನೀನು ನಡಿ, ನಾನು ಬಂದು ನಿನ್ನನ್ನ ರಕ್ಷಣೆ ಮಾಡ್ತೇನೆ ಅಂತ ಪರಮಾತ್ಮ ವಿಶ್ವಾಸವನ್ನ ಕೊಟ್ಟಿದ್ದಾನೆ. ಆದ್ರೆ ಅದು ಪರಮಾತ್ಮ ಅಂತ ಗೊತ್ತಿಲ್ಲ, ಒಬ್ಬ ಶ್ರೀಮಂತರ ವೇಷದಲ್ಲಿ ಅಷ್ಟೇ ಬಂದಿದ್ದಾನೆ. ಹೀಗೆ ಕೂರ್ಮದಾಸರು ನಡೀತಾ ನಡೀತಾ ಹೋದ್ರು. ಒಂದು ರಹದಾರಿಯಷ್ಟು ಹೋಗಬೇಕು, ಅಲ್ಲಿ ಅನ್ನಪಾನಾದಿಗಳ ವ್ಯವಸ್ಥೆಯನ್ನ ಪರಮಾತ್ಮ ಮಾಡ್ತಾ ಇದ್ದ. ಹೀಗೆ ಎಲ್ಲ ರಹದಾರಿಗಳನ್ನು ತೆವಳುತ್ತಾ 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 ಬಂದ್ರು. ಬಂದು ಕೊನೆಗೆ ಆಷಾಢ ಶುದ್ಧ ಏಕಾದಶಿಗೆ ಬರಬೇಕು. ಆದ್ರೂ ಕೂಡ ಇನ್ನು ಆರು ದಿನ ಇತ್ತು. ಆರು ದಿನಗಳ ಕಾಲ ಇನ್ನು ಸಂಚಾರ ಮಾಡಬೇಕಾಗಿತ್ತು. ಆಷಾಢ ಶುದ್ಧ ಏಕಾದಶಿ ಬಂದೇ ಬಿಡ್ತು, ಇನ್ನು ಮಾಡ್ಲಿಕ್ಕಾಗೋದಿಲ್ಲ ಸ್ವಾಮಿ ನಿನ್ನ ದರ್ಶನವನ್ನ, ಅದರಿಂದ ನಾನು ಇಲ್ಲೇ ಪ್ರಾಣ ಬಿಡ್ತೇನೆ ಅಂತ ನಿಶ್ಚಯವನ್ನ ಮಾಡಿದಾಗ ಪರಮಾತ್ಮ ಶಂಖಚಕ್ರ ಗದಾಧಾರಿಯಾಗಿ ಅಲ್ಲೇ ದರ್ಶನವನ್ನ ಪರಮಾತ್ಮ ಕೊಟ್ಟ. ಈ ರೂಪ ಬೇಡ, ವಿಠ್ಠಲನ ರೂಪದಲ್ಲೇ ನಾನು ನಿನ್ನ ನೋಡಬೇಕು ಅಂತಂದಾಗ ಪಾಂಡುರಂಗ ವಿಠ್ಠಲನಾಗಿಯೇ ತಾನು ದರ್ಶನವನ್ನ ಆ ದಾರಿ ಮಧ್ಯದಲ್ಲೇ ಅವರಿಗೆ ಕೊಟ್ಟಿದ್ದಾನೆ. ಯಾಕೆ ಹೇಳಕ್ ಬಂದೆ ಅಂದ್ರೆ ಇದನ್ನೇ ಇಟ್ಕೊಂಡು ಹೇಳಿದ್ರು, ಮಧುಸೂದನನು ತನ್ನವರಿದ್ದೆಡೆಗೆ ಬಂದೊದಗಿ ಸಲಹುವನು. ಎಲ್ಲಿರ್ತಾನೋ ಭಕ್ತರು ಅಲ್ಲೇ ಬಂದು ರಕ್ಷಣೆಯನ್ನು ಮಾಡ್ತಾನೆ ಅನ್ನೋದು ಇದು ಸಿದ್ಧವಾಗಿರ್ತಕ್ಕಂತಹ ವಿಷಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣ.